Hi friends, welcome to my YouTube channel. ಇವಾಗ ಮಕ್ಕಳಿಗೆ ಸರಳವಾದಂತಹ ಶಬ್ದಗಳನ್ನು, ಅಕಾರಕ ಶಬ್ದಗಳು ಮತ್ತು ಆಕಾರಕ ಶಬ್ದಗಳನ್ನು ನಾವು ಈಸಿಯಾಗಿ ಹೇಗೆ ಓದೋದನ್ನು ಮಕ್ಕಳಿಗೆ ತಿಳಿ ಹೇಳೋಣ. ಯಾಕಂತಂದರೆ ವೆಕೇಷನ್ ಸಮ್ಮರ್ಸ್ ಡೇಸಲ್ಲಿ ಮನೆಗೆ ಇರುವಂತಹ ಮಕ್ಕಳಿಗೆ ಓದಲಿಕ್ಕೆ ಅನುಕೂಲ ಆಗಲಿ ಅಂತ ಸಮ್ಮರ್ ಡೇಸಲ್ಲಿ ಈ ಥರ ಸರಳವಾದ ಶಬ್ದಗಳನ್ನು ನಾವು ಓದ್ಕೊಳ್ಳೋಣ. ಆ ವಿಡಿಯೋನ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಳ ಶಬ್ದಗಳನ್ನು ನೀವು ಮಕ್ಕಳಿಗೆ ಕೂಡ ಹೇಳ್ಕೊಡಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಅರಸ, ಅಗಸ, ಅಮರ, ಸಮರ, ಕಮಲ, ಬಳಪ, ಕನಕ, ಜಲಜ, ಫಲಕ, ಡಣಡಣ, ಢಣಢಣ, ರಥ, ರಥ, ಘರಘರ, ಅನುನಾಸಿಕ, ಚಮಚ, ಕವಿಗಾರ, ಕಸುಬ, ಕಸಬು, ಜಳಕ, ಮರಣ, ನಗರ, ವಚನ, ನರಕ, ಕಲಹ, ಜನರು, ಜನನ, ನಳ, ಹವಳ, ಚರಳ, ಚರಣ, ಚರಗ, ಅಧಿಪತಿ, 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 ನವಿಲು, ತರಗತಿ, ಸಮಯ, ಜನಕ, ಜಪ, ಮರ, ರಭಸ, ಮರ, ವರ, ಅವರ, ಅವಳ, ಸಮರ, ಅರಮನೆ, ಚರಗ, ಗರಗಸ, ಪದಕ, ಕಡಿ, ಗಣಿತ, ತಬಲ, ಪದಕ, ಕವನ, ಚಮಚ, ಚರಕ, ವನಕ್ಕೆ, ನಯನ, ಕನಕ, ಫಲಕ, ದನ, ಅವಸರ, ಅವನ, ಅವಳ, ಜತನ, ಗತಿಸು, ಕರಡಿ, ಬಲರಾಮ, ಕಮಲ, ಗರ, ರಸ,
ಜೋರು ಓದು. ಢಣ ಢಣ, ರಥ, ಕಸಬು, ಚರಣ, ಅಧಿಪತಿ, ಅಧಿಪತಿ, ವರ, ರಸ, ಸರದು,
ಸರ, ಸರಸ, ಯಮ, ಮನ, ಜಗಳ, ಗದಗ, ಗಣಪ, ಇವಳ, ಇವರ, ಬರಹ, ಬಡವ, ಗಮನ, ಕಮಲ, ಮರ, ಗಗನ.
ಆಹಾರ, ಆನೆ, ಕಾರಣ, ಸಾಗರ, ದಾರಿ, ಭಾರತ, ಆದೇಶ, ಶಾಲೆ, ಕಾಗದ, ಭಾವನೆ,
ಭಾವನೆ.
ಭಾವನೆ, ಶಾಸನ, ಗಾಯನ, ಗಾಯಕ, ನಾಸಿಕ, ಬಾಯಿ, ರಾಜ, ನಾವು, ನಾಮ, ಕಾನನ, ರಾಜನಗರ, ಬಾಲಕ, ಬಾಲಕಿ.
ನಾಮ. ಬಾಲಕ ಬಾಲಕಿ ಅಲ್ಲ, ಬಾಲಕ.
ಬಾಲಕ, ಬಾಲಕಿ, ಬಾಲ, ಲಾಭ, ಜಾನಪದ, ಗಾಯಲಿ, ಭಾರತ, ಹವಾಮಾನ, ದಾಸವಾಳ, ಮಸಿಕ, ರಾಮ, ದಾರಿ, ಕಲ್ಲು.
ಏ, ಕಾಲು.
ಕಾಲು, ಮಾಡಿದ, ಕಾಲುಚೀಲ, ಜಾಣ, ಪಾಕರ, ರಾಜ, ಉಪಕಾರ, ಖಾಲಿ, ರಾವಣ, ಆಡು, ಕಾರು, ಬಾತ, ರಾಗಿ, ಭಾವನೆ, ಮಾರಾಟ, ಮಾನವ, ಬಾಲಕ, ಕಾಲ, ನಾವಿಕ, ಬಾಗಿಲು,
ಮಾಲಿನ್ಯ.
ಮಾಲಿನ್ಯ, ನಾರಾಯಣ, ಹಾರ, ರಾಮನಗರ, ಮಹಾ ಮಾಯವ ಮಾಗ.
ಮಾಯವಾಗ.
ಮಾಯವಾಗ, ಪಾದ, ಕಾಯಿ, ಹಾಡು.
ಆಡು.
ಆಡು, ಭಾರವಾದ, ನಾಗಿಳಿ.
ನಾಗಿಣಿ.
ನಾಗಿಣಿ, ಆಗತ.
ಆಘಾತ.
ಆಘಾತ, ನಾಗರ, ರಾಣಿ, ನಾಟಕ, ತಾಯಿ, ಬಾಲ, ಗಾಣಿ.
ಬಾಲ್.
ಬಾಲ್, ಗಾಣಿ.
ಗಾಳಿ.
ಗಾಳಿ, ಹಾಸನ, ಆಕಾರ, ಆಕಾಶ, ಆಡಲು, ನಾನು, ಬಾಳಿಗೆ.
ಜಾಳಿಗೆ.
ಜಾಳಿಗೆ, ಪಾದ.
ವಾದ.
ವಾದ.
Very good. ಇವು ಸರಳ ಶಬ್ದಗಳು ಆಯಿತು. ಅಕಾರಕ ಶಬ್ದಗಳು ಮತ್ತು ಆಕಾರಕ ಶಬ್ದಗಳು. ಇವಾಗ ಈ ಕಾರಕ ಶಬ್ದಗಳು, ಈ ಕಾರಕ ಶಬ್ದಗಳನ್ನು ನೋಡೋಣ.
ಇಲಿ, ಈಗ, ಇದು, ಇರುವೆ, ಕೀರಿ,
ಈಗ, ಕೀರಿ ಅಲ್ಲ, ಕಿರಿ.
ಕಿರಿ, ಕಿರಣ, ಇದೆ, ಬಾಗಿಲು, ಕರಡಿ, ನಾಯಿ, ದಿವಾಳಿ, ತರಗತಿ, ಇಕ್ಕೆ, ವಿನಯ, ಗಿಳಿ, ಟೋಪಿ, ಇತರೆ, ಇವನು, ಇವರು, ಕಿಲಿಕಿಲಿ, ಗಿಲಿಗಿಲಿ, ಮಿಠಾಯಿ, ಶಿಷ್ಯ, ಗಣಿತ, ಲಾರಿ, ಇಲೆ, ಗಿರಾಕಿ, ಬಾರಿ, ಕಿರಣ, ಹಿರಿಯ, ಕಿವಿ,
ವಿಭೂತಿ.
ವಿಭೂತಿ, ಕಿರಿಕಿರಿ, ಬಿಳಿ, ದಿವಾಳಿ, ದೀಪಾವಳಿ, ಮಾಸಿಕ, ಬಿದಿರು, ಗಿಡಗಳ
ಗಿಡಗಳ.
ಗಿಡಗಳ, ವಿಜಯ, ಉಸಿರು, ಬಿರುದು, ಹಿಮ, ಹಿಮ, ಬಾಯಿ, ತಿಂಗಳು, ಜಿಪುಣ, ಕಿವಿರು, ಸಿರಿನಾಡು, ಕಿಟಕಿ, ಇದೀಗ, ಗತಿಸು, ಗಿಳಿ, ಸಿರಿ, ಗಿರಿ, ತಿಳಿ, ಚಾಳಿಗೆ, ಜಾಡಿ, ನದಿ, ಕವಿ, ಸಿರಿತನ, ಕಿರಿಯ, ನಿಪುಣ, ಚಿಗುರು, ಗಿಡಗಳು, ತಿಳಿದು, ಗಿಡ, ಬಿಸಿ, ಕಿವಿ, ರಾಗಿ, ನವಿಲು, ಅಡಿ, ಶಶಿ, ಪೀತ, ಕಡಿ, ಪಿತ, ಗಡಿ, ಕಡಿ, ಕೀಟಕಿ, ಸಶಿರ, ನಿಯತ್ತು, ಬಿರುದು, ತಿಳಿಯ, ಉಚಿತ, ಈಜು, ಕೇಳು,
ಹಿಮ. ಪಿತ. ಕೀಳು, ಕೀಳು.
ಕೀಲು, ಕೀಟ, ಜೀವನ, ವೀರ, ಕಿರೀಟ, ಕೀಚಕ, ದಿನಕರ, ಗೀತೆ, ಗೀಜಿಗ, ಭೀಷಣಿಕೆ, ನೀರಸ, ನೀರಸ, ಈಶ್ವರ, ಈಶಾನ್ಯ, ಈಕ್ಷಣ, ಕೀಟಕ, ನೀನು, ನೀನೀಗ, ಶೀತ, ಬೇಡು, ಈಶ, ವೀರ, ದೀಪಕ, ದೀಪ, ನೀವೇ, ಸೀಮಿತ, ದೀಪ, ವೀರರು, ಈತನ, ಈಗಳ, ಕಿಳಿ, ಜೀವನ.
ನೀರಸ. ಕಿಲಿಯಲ್ಲ, ಕೀಲಿ.
ಕೀಲಿ, ಜೀವನ, ವೀರ, ನೀತಿ.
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 ನೀತಿ, ಭೀತಿ, ಪೀಠ, ಕೀಲಿ, ವೀಣೆ, ಮೀನು, ಚೀಲ, ವೀರ, ಬೀದಿ, ಜೀವ, ಜೀವ, ಈರುಳ್ಳಿ, ಈಸ, ಹರ್ಷ, ಈರ್ಷ, ಕಿರಣ, ಧೀರ, ಕಿರುತಿ, ಇಮರ, ಮೇಲೆ, ಇರಶ, ರೀಟ, ನೀಲಿ, ಮಿಶಲು, ಮೀಸಲು, ಮೀರಸ, ಹೀಗೆ, ತೀರದ, ವೀರ, ಈಗಿನ, ಈಗಾಗಲೇ.
ಈರ್ಷ. ಮೀಸಲು. ಈಗಾಗಲೇ.
ಈಗಾಗಲೇ, ಈಲೆ, ನೀವು, ಶೀಲ, ಶಿಖರ, ಶ್ರೀಮಂತ, ಗೀತಾ, ನೀಲಹ, ಲೇಖಕ, ಸಿಪಾಯಿ, ಪ್ರೀತಿ, ಬೇಗನೆ, ಕೇವಲ, ಕೀಲುತ, ಜೀವರಾಶಿ, ಈವರೆಗೆ,
ಈವರೆಗೆ,
ಈವರೆಗೆ, ಈಚೆಗೆ, ಬೀಳು, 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 ಧೀರ, ಧೀರ.
ಬೀಳು, ಬೀಳು, ಧೀರ. Very good. ಇವು ಅಕಾರಕ ಆಕಾರಕ ಶಬ್ದಗಳು. ಅಂದರೆ ಸರಳವಾದಂತಹ ಮಕ್ಕಳಿಗೆ ಹೇಳಿಕೊಳ್ಳುವಂತಹ ವ್ಯಂಜನ ಮತ್ತು ಸ್ವರಗಳು ಸೇರಿ ಅಕಾರಕ ಶಬ್ದಗಳನ್ನು ಸರಳವಾಗಿ ಬರೆದಂತಹ ಶಬ್ದಗಳಿವು. Thank you.